ಚಂದ್ರು ಮಾಸ್ತರ ಯಾಕ ಅರ್ಧ ರಾತ್ರಿಗೆ ಇದು ಕೂಡಲ ಸಂಗಮಕ್ಕೆ ಸಮೀಪ ಮಾಡ್ದಂಗ ನೀನ ಮನಸ್ಸು ಚಂಚಲ ಮಾಡ್ಕೋಬೇಡ, ಬಲಗೈಯಾಗ ನೀನು ಗಟ್ಟಿಯಾಗಿ ಲಿಂಬು ಹಿಡ್ಕೋ ಅಂತ ಹೇಳೇನಿ. ಬ್ರಹ್ಮಾಸ್ತ್ರ ವಜ್ರಾಸ್ತ್ರ ಯಾಕೆ ಬರ್ತಾವ ಅಂತ ಕೇಳ್ತೀಯಲ್ಲ ಮಾಸ್ತರ. ಕೇಳ್ರಿ, ಅವೇ ಕ್ಷಣ ಮಾಸ್ತರ. ವಜ್ರಾಸ್ತ್ರ ಅಂದ್ರ ಮಾಂತೇಶ್ ಮಾಸ್ತರ, ಬ್ರಹ್ಮಾಸ್ತ್ರ ಅಂದ್ರ ಬಸ್ಸು ಮಾಸ್ತರ. ಮತ್ತೆ ಇನ್ನೂ ಎಂತ ಅಸ್ತ್ರ ಬೇಕು ನೀನು? ಆ 19 ನಿನಗೆ ವಯಸ್ಸಿದ್ದಾಗ ನನಗೆ 21 ಅದಾವ ಅಂತೀನಿ. ಎಷ್ಟು ಅದಾವ ನಿನ್ನ ಕರೆಕ್ಟ್ ಕೈ ಐತಿ? ಆಧಾರ್ ಕಾರ್ಡ್ ಮತ್ತೆ ಹಿರಿಯರ ಕೈ ಕೊಡಿಸ್ಬೇಕಾಕೈತೆ. ಮತ್ತೆ ಮಾಸ್ತರ ಆಧಾರ್ ಕಾರ್ಡ್ ಹಿರಿಯರ ಕೈಯಾಗ ಕೊಡ್ಬೇಕಾಕೈತಿ. 2 ವರ್ಷಕ್ಕಷ್ಟ ದೊಡ್ಡ ಹೋಗಿಡ ಅಂತ ಹೇಳ್ತೀನಿ ನೀನು. ನನಗೆ 19, ನಿನಗೆ 21 ಇತ್ತು ನನಗೆ ಅಂತ ಹೇಳ್ತೀನಿ. ಹೌದಾ? ನಿನ್ನ ಆಧಾರ್ ಕಾರ್ಡ್ ಅಲ್ಲಿ ಸಂಸಿ ಸಿದ್ದು ಮಾಸ್ತರ್ ಕೈಯಾಗ ಕೊಡ್ಬೇಕು. ಮತ್ತೀಗ ಆಧಾರ್ ಕಾರ್ಡ್ ಕೊಡು ಮಟ್ಟ ನಿನ್ನ ಒಟ್ಟ ಈ ಸಂಸಿ ಮಠ ಬಿಟ್ಟು ಕೇಳುವಂಗಿಲ್ಲ. ಇಲ್ಲಾರ ಹೋದ ಆ ಸಿದ್ದಾಳ ಮಠದ ಕೋಣ್ಯಾಗ ಹಾಕ್ತೇವೆ ಮತ್ತೆ ನಿನ್ನ. ಹಾ ಶರಣರು ಅಸ್ತ್ರ ಹಿಡ್ಕೊಂಡಾರಂತ ಹೇಳ್ತಿ ಮಾಸ್ತರ. ನನ್ನ ಶಿಷ್ಯರ ಒಳಗ ಒಂದೊಂದು ಅಸ್ತ್ರ ಬಿಟ್ಟೇನಂತ ಹೇಳಿ ನೀವು ಮಾಸ್ತರ. ಕೇಸರಿ ಕಾವಿಯ ಬಣ್ಣದ ಬಾವುಟ ಹಿಡ್ಕೊಂಡ ಕೂಡಲ ಸಂಗಮ ಕೊಂಟನಿ. ವಜ್ರಾಸ್ತ್ರ ಬ್ರಹ್ಮಾಸ್ತ್ರ ನಿಮ್ಮ ಮ್ಯಾಗ ಪ್ರಯೋಗ ಮಾಡಕ ಬಿಟ್ಟೇನಂತ ಹೇಳಿನು ಮಾಸ್ತರ. ನನ್ನ ಬೆಳೆಸಿರಂತಾನ ನಿಮ್ಮ ಮಾಸ್ತರ. ಬೆಳಿವಲ್ರಿ. ಚಿಕ್ಕಮಳ್ಳಳ್ಳಿಯ ಹಿರಿಯರ ನಮ್ಮೂರ ಸಣ್ಣ ಕಲಾವಿದನ ಬೆಳೆಸಂತ ಬಂದಿದ್ರು ಮಾಸ್ತರ. ಒಲ್ಲೆಂದಿಲ್ಲ ನಾನು. ಮಾರುತಿ ಹಿಂಗ ರಾಗ ಮಾಡ, ಹಿಂಗ ಪಟ್ಟಿ ಹಿಡಿ, ಹಿಂಗ ಹಾಡಬೇಕಂತ ಹೇಳ್ಕೊಂತ ಹಾಡೀನಿ. ಮತ್ತೆ ನೀ ಯಾಕ ಕೆಲಸ ಮಾಡಿಲ್ಲ ಮಾಸ್ತರ? ಹಾ ಅದಕ್ಕೆ ಬೆಳೆಸಿ ಅವನ ಅಂತ ಹೇಳ್ತಾರೆ. ಅವರಪ್ಪ ಅವರವ ಬೆಳೆಸಿರ್ತಾರ. ಒಂದು ಛಾಯೆ ಕೊಡ್ಬೇಕಾಕೈತಿ ಮನುಷ್ಯ. ಒಂದು ಬಿಳಿ ಪರದೆ ಇರ್ತೈತಿ ಅಂದ್ರೆ ಛಾಯೆ ಬಿದ್ದಾಗ ಪಿಕ್ಚರ್ ಕಾಣ್ತೈತಿ. ಅದ ಹಂಗ ಕಾಣೋದಿಲ್ಲ, ಛಾಯೆ ಬೀಳ್ಬೇಕದಕ್ಕೆ. ಅದಕ್ಕ ಗಟ್ಟಿಯಾಗಿ ಲಿಂಗು ಹಿಡ್ಕೊಳಕ ಹೇಳ್ಕೊನಿ, ನಿನಗ ಪರಮಾತ್ಮ ಹಂಗ ಪ್ರತ್ಯಕ್ಷ ಆಗೋದಿಲ್ಲ. ಹಿಂಗ ಹಿಡ್ಕೋ, ಕರೆಕ್ಟಾಗಿ ಬಸವನ ಸ್ಮರಣೆ ಮಾಡ. ನೀನ ಕಾಲಿನಿ ಅನ್ನಕ್ ಹೋಗಿ ಶಾಲಿನಿ ಅಂತಿ, ಶಾಲಿನಿ ಅನ್ನಕ್ ಹೋಗಿ ಕಾಲಿನಿ ಅಂತಿ. ಆ? ಏನು ನೀನ್ ಹಣಗಲ ಬೇಡವ್ರೆ, ಮತ್ತೆ ನಾವು ಹಿಂದಿನ ಲೆಕ್ಕಕ್ಕೆ ಬರೋದು ಬೇಡ. ಸಿದ್ದಾಪುರ ಮಾಸ್ತರ್ ಅವರು 101 ರೂಪಾಯಿ ಕೊಟ್ಟಾರ. ಬಸ್ಸೈ ಮಾಸ್ತರ ಸಿದ್ದಾಪುರದವರು 101 ರೂಪಾಯಿ ಕೊಟ್ಟಾರ. 12 ವರ್ಷ ನೀವು ಭಜನಾ ಬಿಡಾಕ ಕಾರಣ ಏನಿತ್ತಂತಾರ ಮಾಸ್ತರ. ನನ್ನ ಶಿಷ್ಯರ ಬಳಗ ಬ್ರಹ್ಮಾಸ್ತ್ರ ವಜ್ರಾಸ್ತ್ರ ಅವರ ನಾವ್ ಹಿಡಿಯುವಂತ ಪೈಲ್ವಾನ್ರು ಕೂಡ ಕುಸ್ತಿ ಹಿಡಿಯಾಕತ್ತಾರ. ನಾ ಯಾರು ಕೂಡ ಹಿಡಿಬೇಕಪ್ಪ? ಆ? ಅದಕ್ಕ ಕೂಡಲ ಸಂಗಮ ದಾರಿ ಹಿಡಿದನೆ ಅಂತ ಹೇಳಿ ನಾ. ಹೌದಾ? ಕೇಳ ಮಾಸ್ತರ ಮಾಡಿ ಒಂದ 12 ವರ್ಷ ತತ್ವದ ಭಜನೆ ಮಾಡಿ ನಾನು ಒಂದ್ 8 ಭಜನೆ ಮಾಡಿರ್ಬೇಕು. ಸವಾಲು ಭಜನೆ ಅಂತಿಲ್ಲ, ಮಾಸ್ತರ ಅಂತ ಅಂದಿದ್ದ ಸಂಶಯ ನಾನು 12 ವರ್ಷದಾಗ ಕೇಳ ಮಾಸ್ತರ ಅಂದಿದ್ದ ಇವತ್ತು. ಇದು ನಮ್ಮೂರ್ ಗಡೆಮನಾಣಿ ಸಾಕ್ಷಿ. ಮತ್ತೆ ಸಂಶಯ ನನ್ನ ಅಭಿಮಾನಿ ಬಳಗ ಫೋನ್ ಮಾಡಿ ಕೇಳ್ತಾರ, ಭಜನಿ ಇಡ್ತೇವೆ ನಿಮ್ಮದು ಮಾಸ್ತರ. ನನ್ನ ಭಜನೆ ಅದು ಇಡಾಕೋಬೇಡ್ರಿ, ನಮ್ಮ ಊರಿಗೆ ಬರಬೇಡ್ರಿ, ನಾ ಬರೋದಿಲ್ಲ ಅಂದ್ರ ಮುಂಜಾನೆ 6:30ಗೆ ಬಂದು ನನ್ನ ಮನೆ ಕಟ್ಟಿ ಮ್ಯಾಗ ಕೂತಾರ. ಊರಾಗ ರೊಕ್ಕ ಪಟ್ಟಿ ಎಬ್ಸೇವಿ, ಈ ಪಟ್ಟಿ ಬುಕ್ಕೂರ ತಗೋ, ಇಲ್ಲ ನಮ್ಮೂರ್ ಭಜನಿಗೆ ಬಾ, ಇಲ್ಲ ಈ ಪಟ್ಟಿ ಕೊಟ್ಟಿದ್ದ ಈ ಬುಕ್ಕನು ತಗೋ, ನೀ ರೊಕ್ಕನ ತಗೋ, ನಾವು ಬರಬ್ಯಾಡ್ರಿ ಮಾಸ್ತರ, ನಾವು ಭಜನಿ ಇಡುದಿಲ್ಲ, ನಿನ್ನೆ ಹೆಸರ ಮ್ಯಾಗ ರೊಕ್ಕ ವಿಷಯ ಬರಬೇಕು ನೀ ಅಂದ್ರ. ಅದಕ್ಕೆ ಬಂದು ನಾವು ಭಜನಿ ಮಾಡಕತ್ತೀವಿ ತಣ್ಣ ಕುಂಡ್ರಟ. ಅದಕ್ಕೆ ಬಂದು ಭಜನಿ ಮಾಡಕತ್ತೀವಿ. ನೀ ಹೇಳ್ತಿ ಭಗತ್ ಸಿಂಗ್ ಹಾಡಬೇಡ, ಶಿವಾಜಿ ಹಾಡಬೇಡ ಅಂತಿ. ಶಿವಾಜಿ ಮಹಾರಾಜನಿ ಇರ್ಲಿಲ್ಲ ಅಂದ್ರ ನೀನು ಹತ್ತಿ ಕಟ್ಟಿಗೆ ಇದು ಏನ ತೊಗರಿ ಕಟ್ಟಿಗೆ ಹಿಡಿ ಹಿಡ್ಕೊಂಡ ಕಸ ಹೊಡಿತಿದ್ದಿ ರಸ್ತೆದಾಗ. ಆ ಭಗತ್ ಸಿಂಗ್ ಇರ್ಲಿಲ್ಲ ಅಂದ್ರ ನೀನು ಏನ್ ಮಾಡ್ತಿದ್ದಿ ಗೊತ್ತದ?
ಅದಕ್ಕ ದೊಡ್ಡ ಮಹಾನ್ ವ್ಯಕ್ತಿಗಳವರು. ಮನೆಗೊಬ್ಬೊಬ್ಬ ಭಗತ್ ಸಿಂಗ್ ಅದಾನ ಸಂಸಿ ಒಳಗೂ ತಲೆಯಾಗಿರ್ಲಿ. ಮನೆಗೊಬ್ಬೊಬ್ಬ ಶಿವಾಜಿನೂ ಅದಾನ, ಮನೆಗೊಬ್ಬೊಬ್ಬ ರಾಯನೂ ಅದಾನ. ಮಾಸ್ತರ, ಇವೆಲ್ಲ ಬಿಡು. ತತ್ವ ಅಂದ್ರ ನಾವು ಸಮಾಜ ಸುಧಾರಿಸ್ಬೇಕು ಅಂತ ಸಾಹಿತ್ಯ ಮಾಡ. ಬೆಳತನಕ ಟೈಮ್ ಕೊಡ್ತೇವೆ ಮಾಸ್ತರ, ನಾವು ನಮ್ಮ ಶಿಷ್ಯರು ನಿಮಗ. ಸಿಟ್ಟಾಗ್ಬೇಡ್ರಿ. ತತ್ವದ ಪದ ಯಾರ ರಾಗದಾಗ ಹಾಡ್ತೀರಿ? ನೀ ತತ್ವದ ಪದ ಯಾಕೆ ಹಾಡವಲ್ಲಿದ್ದೀಯಲ್ಲ? ನೀವಿಬ್ಬರು ಕೂಡಿ ಒಂದು ತತ್ವದ ಪದ ಒಬ್ಬರೇ ಹಾಡ್ರಿ, ನೀವು ಹಾಡ, ಅವ್ರು ಹಾಡ. ರಾಗ ಯಾವುದು, ತಾಳ ಯಾವುದು ಹೇಳಿ ಹಾಡಿ. ಹಾಡಿದ್ರೆ ಶುದ್ಧವಾಗಿರ್ಬೇಕು. ಇಲ್ಲಿ ಶಾಣ್ಯಾರು ಭಾಳ ನಂಬಿಕೆ ಶಾಣ್ಯಾರು ಬಂದು ಕೂತಿರ್ತಾರೆ ಇಲ್ಲಿ. ನಾವೇನು ದೊಡ್ಡ ಬಸವನಕೊಪ್ಪ ಮಾಸ್ತರ್ ಏನು ದೊಡ್ಡ ಶಾಣೆ ಅಲ್ಲ, ಮಮದಾಪುರ ಚಂದ್ರು ಮಾಸ್ತರ್ ಏನು ದೊಡ್ಡ ಶಾಣೆ ಅಲ್ಲ, ಚಿಕ್ಕಮಳ್ಳಳ್ಳಿ ಮಾಸ್ತರ್ ಶಾಣೆ ಅಲ್ಲ, ದೇವನಕೋಡ್ ಮಾಸ್ತರ್ ಇವ್ರ ತಲೆ ಮ್ಯಾಗ ಆರವ್ರು ಬಂದು ಕೂತಾರೆ ಇಲ್ಲಿ. ಅಷ್ಟು ಶಾಣ್ಯಾರು ಕುಂತಿರ್ತಾರೆ. ಅದಕ್ಕೆ ಆ ರಾಗ ತಾಳ ನೀ ಹಾಡ, ನಾ ಹಾಡಿ ತೋರಿಸ್ತೇನೆ. ನಿನಗೆ ನೀಗುದಿಲ್ಲ ಅಂತ ಹೇಳ, ನಾವು ಹಾಡ್ತೇವೆ ಇಬ್ರು ಕೂಡಿ. ಹಾ ಮಾಸ್ತರ್. ಊರಿಗೆ ವಾಳಿಯಾಗ ಬೇಡ ತಡಿ ತಡಿ, ಸಣ್ಣ ವಯಸ್ಸು ಐತಿ ಹುಡುಗ ನೋಡ್ಕೊಂಡ ನಡಿ. ಒಂದರ ನಿನ್ನ ಭಯ ಬರಕತ್ತವ ಇವು? ನಾನು ಮುದುಕ ಅನ್ಪ ಬಿಟ್ಟ ಮತ್ತೆ 12 ವರ್ಷಕ್ಕ ಆ ರಾಮ ವನವಾಸ ಸೋಸಿ ಹೆಂಗ್ ಬಂದ ನಂಗೆ ಬಂದು ನೋಡಕತ್ತ ಮತ್ತು ಅಲ್ಲೇ ಐತಿಪ್ಪ. ಒಂದ್ ಎರಡು ಹೆಜ್ಜೆ ಮುಂದೆ ಬಾರು. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅಡ್ಡ ಹೋಗಬ್ಯಾಡ ತಮ್ಮ, ತಡಿ ತಡಿ, ಏ ಹಿಂದೆ ಮುಂದೆ ನೋಡಿ ನಡಿ. ಊರಿಗೆ ವಾಳಿಯಾಗ ಬೇಡ ತಡಿ ತಡಿ, ಸಣ್ಣ ಐತಿ ಹುಡುಗ ನೋಡ್ಕೊಂಡ್ ನಡಿ. ಊರಿಗೆ ವಾಳಿಯಾಗ ಬೇಡ ತಡಿ ತಡಿ, ಸಣ್ಣ ವಯಸ್ಸೈತಿ ಹುಡುಗ ನೋಡ್ಕೊಂಡ್ ನಡಿ. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅಡ್ಡ ಹೋಗಬೇಡ ತಮ್ಮ, ತಡಿ ತಡಿ, ಹಿಂದೆ ಮುಂದೆ ನೋಡಿ ನಡಿ. ಹೌದ್.
ಅಪ್ಪ ಗಳಿಸಿದ ಆಸ್ತಿ ಬೆಳಿಗ್ಗೆದ್ರ ಪುಂಡರ ದೋಸ್ತಿ. ಏಳು ಧನ್ಯಾದ ಕೈಯಳತಿ, ನಾಚಿಕೆ ಬಿಟ್ಟ ನಾಯಿಯಂಗ ತಿರುತಿ. ಅಪ್ಪ ಗಳಿಸಿದ ಆಸ್ತಿ ಬೆಳಿಗ್ಗೆದ್ರ ಪುಂಡರ ದೋಸ್ತಿ. ಏಳು ಧನ್ಯಾದ ಕೈಯಳತಿ, ನಾಚಿಕೆ ಬಿಟ್ಟ ನಾಯಿಯಂಗ ತಿರುತಿ. ನಿನ್ನ ನೀ ಮರತಿ ತಿಳಿದಿದ್ದ ತಿಂತಿ, ನಿನ್ನ ನೀ ಮರತಿ ತಿಳಿದಿದ್ದ ತಿಂತಿ, ತಿಟ್ಟ ಹತ್ತಿ ಅಟ್ಟ ಹೋಗಬೇಡ ತಮ್ಮ, ತಡಿ ತಡಿ ಎಂದು ಮುಂದೆ ನೋಡಿ ನಡಿ. ಹೇಳ ನನಗ ಅಂತಿ, ಹೆತ್ತವರ್ನ ಹೊಡಿಯಾಕ ಹೋಗ್ತಿ. ಕಂಡಿದ್ದ ಕದಿಯಾಕ ನಿಂತಿ, ಮನಿ ಮಗ ಎಂಬುದು ಮರತಿ. ಹೇಳ ನನಗ ಅಂತಿ, ಕಂಡಿದ್ದ ಕದಿಯಾಕ ಹೋಗ್ತಿ, ಹೆತ್ತವನ ಹಿಡಿಯಾಕ ಹೋಗ್ತಿ, ಮನಿ ಮಗ ಎಂಬುದು ಮರತಿ. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ಹೌದ? ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅಟ್ಟ ಹೋಗಬ್ಯಾಡ ತಮ್ಮ, ತಡಿ ತಡಿ ಎಂದು ಮುಂದೆ ನೋಡಿ ನಡಿ. ಬಾಳವಂತರ ಮನಿತನ ನಿಂದ ಬಾಳೆ ಮಾಡ್ಯಾರ ಬಾಳ ಚಂದ. ಗಳಿಸ್ಯಾರ ನೋಡ ಹೊಲ ಒಂದ, ಕುಳದಂಗ ಮಾಡಿದಿ ಹೊರಗ ಬಂದ. ಬಾಳವಂತರ ಮನಿತನ ನಿಂದ ಬಾಳೆ ಮಾಡ್ಯಾರ ಬಾಳ ಚಂದ. ಗಳಿಸಿದ್ರ ನೋಡ ಹೊಲ ಒಂದ, ಕುಂದ್ರದಂಗ ಮಾಡಿದಿ ಹೊರಗ ಬಂದ. ಹೌದ್. ಬಸವನಕೊಪ್ಪ ಕಂದ ಬಸವನ ದಯದಿಂದ, ಬಸವನಕೊಪ್ಪ ಕಂದ ಬಸವನ.
ವಿನಯದಿಂದ ಸಾರಿ ಹೇಳ್ತಾನ ಸಬದಾಗ ತಂದ. ತಡಿ ತಡಿ, ಹಿಂದ ಮುಂದ ನೋಡಿ ನಡಿ. ಊರಿಗೆ ವಾಳಿಯಾಗ ಬೇಡ ತಡಿ ತಡಿ. ಆ, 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 ಊರಿಗೆ ವಾಳಿಯಾಗ ಬೇಡ ತಡಿ ತಡಿ.